ಮತ್ತು ಅಷ್ಟೇ ಅಲ್ಲ, ಈ ಭಾಗದ ಬಿಕ್ಕರ ಬರಗಾಲಕ್ಕೆ ತುತ್ತಾಗಿ ಜನ ಜಾನುವಾರುಗಳಿಗೆ ನೀರಿಲ್ಲ, ಆ ನೀರನ್ನು ಬಿಡಬೇಕು ಅಂತ ತಿಳ್ಕೊಂಡು ಇವತ್ತಿನ ದಿವಸ ನಮ್ಮ ರಕ್ಷಣಾ ವೇದಿಕೆಯ ಮುಖಂಡರಾಗಿರ್ತಕ್ಕಂಥ ಬಾಳು ಮುಳುಜಿಯವರ ನೇತೃತ್ವದಲ್ಲಿ ಈ ಒಂದು ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗಿದೆ. ಅದರ ಒಂದು ವಿಶೇಷವಾಗಿ ಈ ಒಂದು ಹೋರಾಟವನ್ನ ಉದ್ಘಾಟನೆ ಮಾಡಿಸಿರ್ತಕ್ಕಂಥ ಈ ಭಾಗದ ನಡೆದಾಡುವ ದೇವರು, ಸದಾ ರೈತರ ಪರವಾಗಿ ಮತ್ತು ಎಲ್ಲೇ ರೈತರು ಯಾರೇ ಹೋರಾಟ ಮಾಡಲಿ, ನೀರಿಗಾಗಿರ್ಬೋದು ಮತ್ತು ಅನೇಕ ರೈತರ ಬೇಡಿಕೆಗಳಿಗಾಗಿರ್ಬೋದು, ಒಂದು ಸ್ಪಂದನ ಮಾಡಿ ಬೆಂಬಲ ಕೊಡ್ತಕ್ಕಂಥ ಈ ಭಾಗದ ನಡೆದಾಡುವ ದೇವರು ಶಿರ್ಷಾಡಪ್ಪ ಅವರ ಪಾದಗಳಲ್ಲಿ ಹಣೆಮಣಿದು ಯಾವ ಈ ಹೋರಾಟದಲ್ಲಿ ಭಾಗವಹಿಸಿರುವಂಥ ನಮ್ಮ JDS ಮುಖಂಡರಾಗಿರ್ತಕ್ಕಂಥ ಐಬಣ್ಣ ನಾಟಿಕರ್ ಅವರೇ, ನಮ್ಮ ಬತ್ಕುಣಿಕೆ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ ಸಿದ್ದಣ್ಣ ನಿಚ್ಚಾಳ್ ಅವರೇ, ಈಗ ತಾನೇ ಮಾತಾಡಿರ್ತಕ್ಕಂಥ ನಮ್ಮ ರೈತ ಪರ ಹೋರಾಟಗಾರರಾಗಿರ್ತಕ್ಕಂಥ ಎಸ್ ಟಿ ಪಾಟೀಲ್ ಅವರೇ, ನಮ್ಮ ಅನಿಲ್ ಗೌಡ್ರೆ, ಇಜು ಸರ್ ಅವರೇ, ಮಹೇಶ್ ಅವರೇ, ಎಲ್ಲ ಅವರು ಇವರೆಲ್ಲರೇ, ಇಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ರಕ್ಷಣಾ ವೇದಿಕೆಯ ನನ್ನ ಆತ್ಮೀಯ ಬಂಧುಗಳೇ, ಪತ್ರಿಕಾ ಮಾಧ್ಯಮದ ಮಿತ್ರರೇ, ಈಗಾಗಲೇ ಪೂಜ್ಯರು ಮಾತಾಡಿದ್ದಾರೆ, ನಮ್ಮ ಎಸ್ ಟಿ ಪಾಟೀಲ್ ಕೂಡ ಮಾತಾಡಿದ್ದಾರೆ. ಈಗ ನಾವು ಕಳೆದ ನಾವು ಮಳೆ ಹತ್ತಿತ್ತು, ಎಲ್ಲ ತೊಗರಿ ಬೀಜ ಏನಾಗ್ಯದ ಅಂದ್ರೆ ರೈತರಿಗೆ ಎಲ್ಲ ಡೂಪ್ಲಿಕೇಟ್ ಕೊಟ್ಟು ಬಿಟ್ರೆ. ಇವತ್ತು ಬರೇ ಇವತ್ತು ಗಿಡನೇ ಬೆಳೆದು ಖರೆ ತೊಗರಿ ಆಗಲಿಲ್ಲ. ನಾವೆಲ್ಲ ಕೃಷಿ ಇಲಾಖೆ ಅಧಿಕಾರಿಗಳಿಗೆ ಕೇಳಿದೆವು, ಇಲ್ಲಿ ಸಾವಿರ ಬಿಡಿ ಪಂಡ್ರ ಅವೆಲ್ಲ 90% ಈ ತಾಲೂಕಿನಲ್ಲಿ ತೊಗರಿ ಹಾಳಾಗ್ಯದ, ಇವತ್ತು ಎಲ್ಲರಿಗೂ ಪರಿಹಾರ ಕೊಡ್ತೀವಿ ಅಂತ ತಿಳ್ಕೊಂಡು ಇವತ್ತು ಅವಾಗ ಸರ್ವೆ ಮಾಡ್ಲಿಕ್ಕೆ ಹಚ್ಚಿದ್ರು. ಆದ್ರೆ ಇವತ್ತು ಏನು ಇವತ್ತು ಪತ್ರಿಕೆ ಒಳಗೆ ಒಂದು ಹೇಳಿಕೆ ಕೊಟ್ಟರ, ಎಟ್ಟಿಟ್ಟು 74% 34% ಆದ್ರೆ ಅದಕ್ಕೆ ಬರೋದಿಲ್ಲ, ಬರೇ ಐದಾರು ಹಳ್ಳಿಗೆ ಇವತ್ತು ಪರಿಹಾರ ಘೋಷಣೆ ಮಾಡಿದ್ರು. ಇವತ್ತು ಉಳಿದ 84 ಹಳ್ಳಿಗಳು ಎಲ್ಲಿ ಹೋದವು? ಏನಾದ್ರು ಲಕ್ಷಾಂತರ ಗಟ್ಟಲೆ ತೊಗರಿ ಬೆಳೆದರೆ ಅನ್ನೋದು ನಾನು ಕೇಳಕ್ಕೆ ಇಷ್ಟಪಡ್ತೇನೆ ಕೃಷಿ ಇಲಾಖೆ ಅಧಿಕಾರಿಗಳಿಗೆ. ದಯವಿಟ್ಟು ನೀವು ರೈತರಲ್ಲಿ ತಾರತಮ್ಯ ಮಾಡಿ ರೈತರಿಗೆ ಸರಿಯಾಗಿರ್ತಕ್ಕಂಥ ಪರಿಹಾರ ಕೊಡದಿದ್ದರೆ ಇವತ್ತೇನು ಜಾತ್ಯತೀತವಾಗಿ ಪಕ್ಷಾತೀತವಾಗಿ ರೈತರ ಪರವಾಗಿ ದನಿ ಎತ್ತಿ ಇವತ್ತೇನು ರಕ್ಷಣಾ ವೇದಿಕೆಯವರು ಹೋರಾಟಕ್ಕಿದ್ದಾರೆ. ನಾವು ಇಟ್ಟೇ ಹೋರಾಟ ಶಾಂತಿಯುತ ಆಗಲ್ಲ. ಬರುವಂತ ದಿನಮಾನಗಳಲ್ಲಿ ನಾವು ಉಗ್ರ
ಇರ್ತಕ್ಕಂಥ ಹೋರಾಟ ಇವತ್ತು ನಮ್ಮ ರಕ್ಷಣಾ ವೇದಿಕೆ ಆಗಿರ್ಬೋದು, ಜಾತ್ಯತೀತ ಒಂದು ಸಂಘಟನೆ ರೈಲು ತಡೆ ಆಗಿರ್ಬೋದು, ಹಳೆ ಬಂದ್ ಆಗಿರ್ಬೋದು, ಮತ್ತೆ ಇಂಡಿ ಬಂದ್ ಆಗಿರ್ಬೋದು, ಅನೇಕ ಇವತ್ತು ಅವರ ನೇತೃತ್ವದಲ್ಲಿ ಹೋರಾಟವನ್ನು ಹಮ್ಮಿಕೊಳ್ಳಬೇಕಾಗ್ತದೆ ತಿಳ್ಕೊಂಡು ಇವತ್ತು ಅವರು ಎಚ್ಚರಿಕೆ ಕೊಡುವ ಮೂಲಕ ಸುಮಾರು 84 ಹಳ್ಳಿಗಳಿಗೆ ಕೂಡ ಇವತ್ತು ಪರಿಹಾರ ಕೊಡಬೇಕು. ಯಾಕಂದ್ರೆ ನಾಲ್ಕೈದು ಹಳ್ಳಿ ಅಷ್ಟೇ ಅಲ್ಲ, ಇಡೀ 84 ಹಳ್ಳಿ ರೈತರು ಇಂಡಿ ತಾಲೂಕಿನಲ್ಲಿ ಎಲ್ಲ ತೊಗರಿ ಸಂಪೂರ್ಣವಾಗಿ
ಬೆಂಬಲ ಬೆಲೆ ಕೊಡಬೇಕು ತಿಳ್ಕೊಂಡು ಹೋರಾಟವನ್ನ ರೈತ ಪರವಾಗಿ ಇವತ್ತ ನಡೆದಿರ್ತಕ್ಕಂಥ ಹೋರಾಟ, ಅದಕ್ಕೆ ಇಡೀ ಇವತ್ತ ಸಮಸ್ತ ಇಂಡಿ ತಾಲೂಕಿನ ರೈತರು ಎಲ್ಲ ಬೆಂಬಲ ಕೊಡ್ತೇವೆ. ಮತ್ತು ಅಷ್ಟೇ ಅಲ್ಲ, ಈಗೆಲ್ಲ ಬಿಕರ್ ಬರಗಾಲದನ್ನ ಆಗಲೇ KB officer ಮಾತಾಡ್ದ ಸಾವಿರ ಮೊನ್ನೆ ಅಂಜುಟಿಗೆ ದಿನ ರೈತರು 14 ಕಿಲೋಮೀಟರ್ವರೆಗೆ ಇಂಡಿ ವಿಧಾನಸೌಧವರೆಗೆ ಪಾದಯಾತ್ರೆ ಮಾಡ್ಯಾರ.
ಅವ್ರಿಗೆ ನೀರು ಬಿಡ್ತಾ ಅಂದಿದ್ರೆ ಇನ್ನೂ ನೀರು ಬಿಟ್ಟಿಲ್ಲ. ಕೃಷ್ಣ ಇವತ್ತೇನು ಅಪಾರ ಕೃಷ್ಣ ಯೋಜನೆ ಇವತ್ತು ಇಂಡಿ ಭಾಗ ಕೊನೆ ಹಳ್ಳಿಗಳಿಗೆ ಇವತ್ತು ನೀರು ಬಿಡ್ತಾ ಅಂದಿರಿ, ಇವತ್ತು ನೀರು ಯಾಕೆ ಬಿಡ್ತಾ ಇಲ್ಲ ಅಂತ ಅಂದಾಕರ, ಇಲ್ರಿ ಆ ಕಡೆ ಎಲ್ಲ ಶಾಸಕರು ಸತ್ಯಾಗ್ರಹ ಕೊಡ್ತಾರ, ಆ ಕಡೆ ಈ ನಾಲ್ಕು ನಾಲ್ಕು ದಿನ ಆ ಕಡೆ ನೀರು ತಿರುವಾದ, ಈ ಕಡೆ ನಮ್ಮ ಕಡೆ ಬರೀ 2 ದಿನ ಬರ್ತಾವ್ರಿ ಅಂದ್ರು. ಸಾವಿರ 2 ದಿನ ಬಿಟ್ರಿ ಅಂದ್ರೆ ಇವತ್ತು ಬರೇ ಬಳಗಾನೂರು ಕೆರೆ ಬರ್ಬೇಕಾದ್ರೆ ಇವತ್ತು 4 ದಿನ ನಡೀತದ. ಇವತ್ತು ನಾವು ನೀರು ಬರಲಿಲ್ಲ ಅಂದ್ರೆ ಇವತ್ತು ನಮ್ಮ ಇಲ್ಲೆಲ್ಲ ಗಂಭೀರವಾಗಿರ್ತಕ್ಕಂಥ ರೈತರು ಇವತ್ತು ಎಚ್ಚರದಿಂದ ಇವತ್ತು ಹೋರಾಟ ಮಾಡಬೇಕಾಗುತ್ತೆ ಅಂತ ನಿರ್ಧಾರ ಮಾಡ್ಯದ. ಅದಕ್ಕಾಗಿ ದಯವಿಟ್ಟು ಇವತ್ತೇನು ನೀವು 2 ದಿನ ಬಿಡಬೇಕಾದ ಬೇಕಾಗಿಲ್ಲ ನಮಗ. 15 ದಿನಗಳವರೆಗೆ ಏನ್ ಲೇಟ್ ಹಂಡದವ್ರು ಇವತ್ತು ಕೃಷ್ಣ ಹಾಲ್ ಆಗಿರ್ಬೋದು, ಗುತ್ತಿ ಬಸವಣ್ಣ ಆಗಿರ್ಬೋದು, ತಿಳುಗುಂದಿ ಬ್ರಾಂಚ್ ಕ್ಯಾನಲ್ ಮೂಲಕ ಇವತ್ತೇನು 15 ಹಳ್ಳಿಗಳಿಗೆ ನೀರು ತುಂಬಬೇಕಾಗಿರ್ತಕ್ಕಂಥದನ್ನ ಇವತ್ತು ಆಲಿಮಟ್ಟಿಯಲ್ಲಿ ಸಾಕಷ್ಟು ನೀರದಾವ. ಇವತ್ತು ತೆಲಂಗಾಣಕ್ಕೆ ಹೋಗ್ತದ, ಆಂಧ್ರಕ್ಕೆ ನೀರು ಹೋಗ್ತದ, ಆದ್ರೆ ನಮ್ಮ ಇಂಡಿ ಭಾಗಕ್ಕೆ ಇವತ್ತು ಕೊನೆ ಹಳ್ಳಿಗೆ ನೀರು ಬರ್ತಾ ಇಲ್ಲ. ಅದಕ್ಕೆ ನಾನು ಈ ಹೋರಾಟದ ಪರವಾಗಿ ರೈತರ ಪರವಾಗಿ ನಾನು ಎಚ್ಚರಿಕೆಯನ್ನು ಕೊಡ್ತೇನೆ. ಕೂಡಲೇ ಇವತ್ತೇನೋ ಆಲಿಮಟ್ಟಿಯಿಂದ ಬರ್ಬೇಕಾಗಿರ್ತಕ್ಕಂಥ ನೀರನ್ನ ಹಳ್ಳಗಳಿಗೆ, ಇವತ್ತ ಕೆರೆಗಳಿಗೆ, ಬಾವಿಗಳಿಗೆ, ಇವತ್ತೇನು ಕಾಲುವೆಗಳಿಗೆ ಹರಿಬೇಕಾಗಿರ್ತಕ್ಕಂಥ ನೀರನ್ನ ಬಿಡಬೇಕು ಅಂತ ತಿಳ್ಕೊಂಡು ಕೂಡ ನಾನು ಹೋರಾಟದ ಪರವಾಗಿ ಒತ್ತಾಯವನ್ನು ಮಾಡ್ತೇನೆ. ಅದಕ್ಕಾಗಿ ಅನೇಕ ಇವತ್ತ ನಮ್ಮ ರಕ್ಷಣಾ ವೇದಿಕೆಯ ಎಲ್ಲ ಮುಖಂಡರುಗಳು ಇವತ್ತೇನು ಶಾಂತಿಯುತವಾಗಿರ್ತಕ್ಕಂಥ ಹಗಲು ರಾತ್ರಿ ನಡೀತಕ್ಕಂಥ ಹೋರಾಟ, ಇದು ನ್ಯಾಯದ ಪರ, ಧರ್ಮದ ಪರವಾಗಿರ್ತಕ್ಕಂಥ ಹೋರಾಟ. ಕೂಡಲೇ ತಾಲೂಕು ಆಡಳಿತ ಎಚ್ಚೆತ್ತುಕೊಳ್ಬೇಕು, ಜಿಲ್ಲಾ ಆಡಳಿತ ಎಚ್ಚೆತ್ತುಕೊಳ್ಬೇಕು. ಇವತ್ತು ಎಲ್ಲ ರೈತರು ಕಂಗಾಲಾಗಿದ್ದೇವೆ. ತೊಗರಿ ಬೆಳೆ ಪರಿಹಾರ ಬರಲಿಲ್ಲ, ಇವತ್ತು ಕುಡ್ಲಿಕ್ಕೆ ನೀರಿಲ್ಲ, ದನ ಕರುಗಳು ಇವತ್ತು ಗೋಶಾಲೆಗೆ ಹೋಗ್ತಕ್ಕಂಥ ಪರಿಸ್ಥಿತಿ ನಡೆದಿದೆ, ಮೇವುಗಳಿಲ್ಲ. ಅಂತ ಒಂದು ಗಂಭೀರವಾಗಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ನಮ್ಮ ರೈತರ ಸಹನೆಯನ್ನ ಪರೀಕ್ಷೆ ಮಾಡಿಕೊಳ್ಳದೆ ಇಲ್ಲಿ ನಮ್ಮ ರೈತರಿಗೆ, ಇಂಡಿ ತಾಲೂಕಿನ ರೈತರಿಗೆ ತೊಗರಿ ಬೆಳೆ ನೀರಿನ ಯೋಜನೆಗಳನ್ನು ಇವತ್ತು ಕೂಡಲೇ ಜಾರಿ ತರಬೇಕು ತಿಳ್ಕೊಂಡು ಒತ್ತಾಯ ಮಾಡುವ ಮೂಲಕ ಇವತ್ತ ವಿಮಾ ಕಂಪನಿಯಿಂದ ರೈತರಿಗೆ ಆಗ್ತಿರುವ ಅನ್ಯಾಯವನ್ನ ಕೂಡಲೇ ಸರಿ ಗಮನ ಪಡಿಸಬೇಕು. ಇವತ್ತೇನು ರಾಜ್ಯ ಬೀಜ ನಿಗಮ ವತಿಯಿಂದ ಕೃಷಿ ಇಲಾಖೆಗೆ ಏನು ಕಳಪೆ ಬೀಜ ಮಾಡ್ರಿ, ಇವತ್ತು ಪರ್ಸೆಂಟೇಜ್ ತಗೊಂಡು ಇವತ್ತು ಅದನ್ನ ಸರಿಯಾಗಬೇಕು, ಇಲ್ಲಾಂದ್ರೆ ಬೀಜಿನ ಕಂಪನಿ ಮೇಲೆ ಯೋಗ್ಯ ಕ್ರಮ ಕೈಗೊಳ್ಳಬೇಕು. ಇವತ್ತೇನು ಗುತ್ತಿ ಬಸವಣ್ಣ ಕಾಲುವೆಗೆ ಇವತ್ತು ಅನೇಕ ಕಂಟಿ ಎತ್ತಿನ ಅಂತೇಳಿ ಬಿಲ್ ಎತ್ತ್ಯಾರ, ಇವತ್ತ ಕಾಲುವೆ ರಿಪೇರಿ ಮಾಡ್ತೀನಿ ಅಂತೇಳಿ 15-20 ಕೋಟಿ ಗಟ್ಟಲೆ ಇವತ್ತು ಲೂಟಿ ಭ್ರಷ್ಟಾಚಾರ ನಡೆದದ. ಅವೆಲ್ಲ ಸರಿ ಆಗದಿದ್ದರೆ, ಕಾಲುವೆಗಳಿಗೆ ನೀರು ಬರದಿದ್ದರೆ ಮತ್ತೆ ನಾವು ಗಂಭೀರವಾಗಿರ್ತಕ್ಕಂಥ ಹೋರಾಟವನ್ನ ತಾಲೂಕು ಆಡಳಿತ ಎದುರಿಸಬೇಕಾಗ್ತಿತ್ತುಕೊಂಡು ಮತ್ತೊಮ್ಮೆ ಇಲ್ಲೇನು ಶಾಂತಿಯುತವಾಗಿರ್ತಕ್ಕಂಥ ನಡೆದಿರ್ತಕ್ಕಂಥ ಹೋರಾಟ ಮುಂದಿನ ದಿನಮಾನಗಳಲ್ಲಿ ದೊಡ್ಡ ಹೋರಾಟವನ್ನ ಮಾಡಲಿಕ್ಕೆ ಅವಕಾಶ ಕೊಡದೆ ನಮ್ಮ ರೈತರ ಪರವಾಗಿ, ಇಂಡಿ ತಾಲೂಕಿನ ಪರವಾಗಿ ಜನ ಜನ ನಡೆತಕ್ಕಂಥ ಹೋರಾಟ ನಾವು ಕೂಡ ಎಲ್ಲ ಯಶಸ್ವಿಗೊಳಿಸೋಣ. ಇದು ಜಾತ್ಯತೀತವಾಗಿರ್ತಕ್ಕಂಥದ್ದು, ಪಕ್ಷಾತೀತವಾಗಿರ್ತಕ್ಕಂಥ ನಡೆದಿರ್ತಕ್ಕಂಥ ಹೋರಾಟ, ರಕ್ಷಣಾ ವೇದಿಕೆಯಲ್ಲಿ ನಡೀತಿರ್ತಕ್ಕಂಥ ಹೋರಾಟ. ಯಾವುದೇ ಹೋರಾಟ ಕೂಡ ಎದೆಗುಂದದೆ ನಾವು ನಿಮ್ಮ ಜೊತೆಯಲ್ಲಿ ಇರ್ತೇವೆ. ಹಗಲು ರಾತ್ರಿ ನಮ್ಮ ಬೇಡಿಕೆಗಳು ಈಡೇರುವವರೆಗೆ ನಾವು ನಿಮ್ಮ ಜೊತೆಯಲ್ಲಿ ಇರ್ತೇವೆ. ಈ ಹೋರಾಟವನ್ನು ಯಶಸ್ವಿಯಾಗಲಿ ಅಂತಕ್ಕಂಥ ಮಾತನ್ನು ಹೇಳಿ, ಯಾಕಂದ್ರೆ ಪರಮ ಪೂಜ್ಯರು ಇವತ್ತು ಕೈ ಹಾಕ್ಯಾರಂದ್ರೆ ಅವರು ಯಾವ ಹೋರಾಟ ಯಶಸ್ವಿ ಆಗೋ ತನಕ ಅವ್ರ ಹೋರಾಟ ಬಹಳ, ಯಾಕಂದ್ರೆ ಈ ಭಾಗದ ಹಿಡಿದಾಡದೇವರು ಅದಾರ. ನಮ್ಮ ನಾದೊಳಗ ಎಸ್ ಟಿ ಪಾಟೀಲ್ ನಾವು ಸತ್ಯಾಗ್ರಹ ಕೂತಿದ್ದೆವು, ಸುಡು ಬಿಸಿಲಾಗಿತ್ತು, ಕಾಲುವೆಗೆ ನೀರು ಬಿಟ್ಟಿತ್ತಿಲ್ಲ.
ಹಂತದಲ್ಲಿ ಪೂಜ್ಯರು ಬಿಸಿಲಾಗ ಸುಡು ಸುಡು ಬಿಸಿಲಾಗ ನಮ್ಮ ಜೊತೆ ಕೂತರು. ಅವಾಗ ಅಲ್ಲಿ ನೀರು ಬಿಟ್ರು. ಮತ್ತ ನಾದದಲ್ಲಿ ಇವತ್ತು ಕಾಲುವೆಗೆ ನೀರು ಬಿಟ್ರು, ರೈತರು ಸಂತೋಷಗೊಂಡ್ರು. ಅಂತ ಪರಮ ಪೂಜ್ಯರು ನಡೆದಿರ್ತಕ್ಕಂಥ ಹೋರಾಟ ಇವತ್ತು ಅತ್ಯಂತ ಯಶಸ್ವಿಯಾಗಿ ನಡೀತದೆ. ನಮ್ಮ ಬೇಡಿಕೆಗಳು ಈಡೇರ್ತದೆ. ಇದು ಏನು ಯಾರು ನಾವೆಲ್ಲ ಸರ್ಕಾರ ಆಸ್ತಿ ಕೇಳಕತ್ತಿಲ್ಲ. ಇವತ್ತು ಮಾತು ಕೊಟ್ರಿ, ಇವತ್ತು ನಮ್ಮ ರೈತರಿಗೆ ಪರಿಹಾರ ಕೊಡ್ತೀನಿ ಅಂತ ಹೇಳಿರಿ. 90% ಹಾಳಾಗ್ಯದ ತೊಗರಿ, ರೈತರಿಗೆ ಏನೋ ಹಾಳಾಗಿ ಇವತ್ತು ಪರಿಹಾರ ಕೊಡ್ತೀನಿ ಅಂದ್ರಿ, ಅದು ಕೊಡ್ರಿ ಅಂತ ಕೇಳ್ತೇವೆ. ಬೆಂಬಲ ಬೆಲೆ 25,000 ಘೋಷಣೆ ಮಾಡ್ರಿ ಅಧಿವೇಶನದೊಳಗ. ಆ ಅಧಿವೇಶನ ಘೋಷಣೆ ಮಾಡ್ತಕ್ಕಂಥ ರೈತರ ಪ್ರತಿ ಹೆಕ್ಟರ್ಗೆ 25,000 ಇವತ್ತು ಬೆಂಬಲ ಬೆಲೆಯನ್ನು ಕೊಡ್ಬೇಕಂತ ನಾವು ಕೇಳ್ತೇವೆ. ನಾವು ಕಾಲುವೆ ಮಾಡಿದಿರಿ ಸ್ವಾಮಿ, ಈ ಕಾಲುವೆಗೆ ನೀರು ಬಿಡ್ರಿ ಅಂತ ಕೇಳ್ತೇವೆ. ನಾವೇನು ಹೆಚ್ಚಿಗೆ ಕೇಳೋದಿಲ್ಲ. ಇದು ರೈತರ ಪರವಾಗಿ ನಡೆದಿರ್ತಕ್ಕಂಥ ಹೋರಾಟ, ನಾವು ನೀವು ಕೂಡ ಯಶಸ್ವಿಗೊಳಿಸೋಣ ಅಂತಕ್ಕಂಥ ಮಾತನ್ನು ಹೇಳಿ ಈ ಸಂದರ್ಭದಲ್ಲಿ ಈ ಹೋರಾಟ ನಾವು ಸದಾ ನಿಮ್ಮ ಜೊತೆಯಲ್ಲಿ ಇರ್ತೇವೆ. ಹೋರಾಟ ಮುಂದೆ ಯಾವ ರೀತಿ ಆದರೂ ನಾವು ಅದಕ್ಕೆ ಬದ್ಧವಿರ್ತೇವೆ. ಇವತ್ತ ನಾವು ಸರ್ಕಾರಕ್ಕೆ ನ್ಯಾಯ ಕೇಳಕತ್ತಿದ್ದೆವು. ಅದಕ್ಕಾಗಿ ನಮ್ಮ ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆಗಳನ್ನು ಈಡೇರಿಸಬೇಕಂತ ತಿಳ್ಕೊಂಡು ಮತ್ತೊಮ್ಮೆ ಸರ್ಕಾರಕ್ಕೆ ಮನವಿಯನ್ನು ಮಾಡುತ್ತಾ ಮತ್ತು ಇಲ್ಲಿ ಶಾಂತಿಯುತವಾಗಿ ನಡೀತಕ್ಕಂಥ ಹೋರಾಟ ನಾವು ನೀವು ಕೂಡ ಎಲ್ಲ ಯಶಸ್ವಿಗೊಳಿಸೋಣ ಅಂತಕ್ಕಂಥ ಮಾತನ್ನು ಹೇಳಿ ನಾನೊಂದೆರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.